ಮಕ್ಕಳ ಮನಸ್ಸುಗಳನ್ನ ಸಾಹಿತ್ಯದೆಡೆಗೆ ಆಕರ್ಷಿತಗೊಳಿಸಿದಾಗ ಅವರು ನಾಡಿನ ಸಾಹಿತ್ಯ ಲೋಕಕ್ಕೆ ದೊಡ್ಡ ಕೊಡುಗೆಯಾಗುತ್ತಾರೆ ಎಂದ ಶ್ರೀ ಶಂಭುನಾಥ ಸ್ವಾಮೀಜಿ. ಶ್ರವಣಬೆಳಗೊಳದಲ್ಲಿ ನಡೆದ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರ ಸಮಾವೇಶದಲ್ಲಿ ಹೇಳಿಕೆ. ತಾಲೂಕಿನ ದಾಸಾಪುರದಿಂದ ವಡ್ಡರಹಳ್ಳಿಯವರೆಗಿನ ಕಾಲುವೆಯಲ್ಲಿ ನೀರು ಹರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಕಾವೇರಿ ನೀರಾವರಿ ನಿಗಮದ ಮುಂದೆ ಪ್ರತಿಭಟನೆ. ರೈತರ ಕೆಲಸ ಮಾಡದ ಅಧಿಕಾರಿಗಳನ್ನ ಅಮಾನತು ಮಾಡುವಂತೆ ಪ್ರತಿಭಟನಾಕಾರರ ಆಗ್ರಹ. ತಾಲೂಕಿನ ರೈತರ ಹಿತ ಕಾಯುವ ದೃಷ್ಟಿಯಿಂದ ಸರ್ಕಾರದ ಅನುದಾನ ಕಾಯುವ ವೈಯಕ್ತಿಕ ಹಣ ವಿನಿಯೋಗಿಸಿ ಏತ ನೀರಾವರಿ ಯೋಜನೆಯಡಿ ನಲವತ್ತು ಕೆರೆ ತುಂಬಿಸುವುದಾಗಿ ಹೇಳಿದ ಶಾಸಕ ಬಾಲಕೃಷ್ಣರವರು ಹುಲ್ಲೇನಹಳ್ಳಿ ಗ್ರಾಮದ ಕೆರೆಗೆ ನೀರು ಒದಗಿಸುವ ಕಾರ್ಯಕ್ಕೆ ಚಾಲನೆ ನೀಡಿದ ವೇಳೆ ಹೇಳಿಕೆ. ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಇಪ್ಪತ್ತಾರನೇ ವರ್ಷದ ಕಲ್ಯಾಣೋತ್ಸವ, ಸಹಸ್ರಾರು ಭಕ್ತರು ಭಾಗಿ.
ಕಿವಿಯಲ್ಲಿ ಬೀಳುವ ಮಕ್ಕಳ ಹಿತವಾದ ಪದಗಳೆಲ್ಲವೂ ಸಾಹಿತ್ಯಮಯವಾಗಿರುತ್ತದೆ. ಮಕ್ಕಳ ಎಳೆಯ ಮನಸ್ಸುಗಳನ್ನು ಸಾಹಿತ್ಯದೆಡೆಗೆ ಆಕರ್ಷಿತಗೊಳಿಸಿದ್ದಲ್ಲಿ ಮುಂದೊಂದು ದಿನ ಅವರು ನಾಡಿನ ಸಾಹಿತ್ಯ ಲೋಕಕ್ಕೆ ದೊಡ್ಡ ಕೊಡುಗೆಯಾಗುತ್ತಾರೆ ಎಂದು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಮಹಾಪೋಷಕರಾದ ಶ್ರೀ ಶಂಭುನಾಥ ಸ್ವಾಮೀಜಿ ಹೇಳಿದರು. ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ವತಿಯಿಂದ ಭಾನುವಾರ ಹಮ್ಮಿಕೊಂಡಿದ್ದ ಜಿಲ್ಲಾಧ್ಯಕ್ಷರ ಸಮಾವೇಶ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀಗಳು, ಸಾಹಿತ್ಯಕ್ಕೆ ಯಾವುದೇ ಧರ್ಮ, ಜಾತಿ ಹಾಗೂ ಭಾಷೆ ಎಂಬ ಭೇದವಿಲ್ಲ. ಹುಟ್ಟಿದಾಗ ವಿಶ್ವ ಮಾನವ ಎನಿಸಿಕೊಂಡವನು ಬೆಳೆ ಬೆಳೆಯುತ್ತಾ ಅಲ್ಪ ಮಾನವನಾಗುತ್ತಿದ್ದಾನೆ. ಶಿಕ್ಷಣವಿದ್ದರೂ ಜ್ಞಾನದ ಅರಿವಿಲ್ಲದೆ ದುರಾಸೆಯೊಂದಿಗೆ ಅಸೂಯೆ ಹೊಂದಿದ್ದು ಮಾನವೀಯ ಮೌಲ್ಯಗಳನ್ನು ಬದಿಗೊತ್ತಿರುವುದೇ ಇದಕ್ಕೆ ಪ್ರಮುಖ ಕಾರಣವಾಗಿದೆ. ನಾಡು ನುಡಿ, ನೆಲಜಲ ಹಾಗೂ ಭಾಷೆಯ ಜೊತೆಗೆ ಸಾಹಿತ್ಯ ಭಾವನೆ ಮೂಡಿಸುವ ಮೂಲಕ ಕತ್ತಲೆಯಿಂದ ಬೆಳಕಿನೆಡೆಗೆ ಕೈ ಹಿಡಿದು ನಡೆಸುವುದೇ ಪರಿಷತ್ನ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಾಜರಿದ್ದ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಮಕ್ಕಳಲ್ಲಿ ಸಾಹಿತ್ಯ ಅಭಿರುಚಿ ಬೆಳೆಸುವ ಮೂಲಕ ನಾಡುನುಡಿ ಹಾಗೂ ಭಾಷಾ ಸಾಹಿತ್ಯದ ನೆಲೆಗಟ್ಟನ್ನು ತಳಮಟ್ಟದಿಂದ ಸುಭದ್ರವಾಗಿ ಕಟ್ಟುವಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ನ ಕಾರ್ಯವೈಖರಿ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ವ್ಯಾಕರಣ ಬದ್ಧ ಕನ್ನಡಕ್ಕೆ ಹೆಚ್ಚು ಆದ್ಯತೆ ನೀಡಬೇಕು. ವ್ಯಾವಹಾರಿಕ ಸಲುವಾಗಿ ಮಾತ್ರ ಆಂಗ್ಲ, ಹಿಂದಿ ಹಾಗೂ ಇತರೆ ಭಾಷೆಗಳ ಬಳಕೆ ಇರಲಿ, ಆದರೆ ಸದಾ ಕಾಲ ಮಾತೃಭಾಷೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಮನವಿ ಮಾಡಿದರು. ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಯಾವುದೇ ಕಾರ್ಯಕ್ರಮಗಳಿಗೆ ಸರ್ಕಾರದಿಂದ ಇದುವರೆಗೂ ಅನುದಾನ ಅಥವಾ ಆರ್ಥಿಕ ನೆರವು ಸಿಗುತ್ತಿಲ್ಲ. ಸರ್ಕಾರದ ಆಶ್ರಯದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ತು ನಡೆಯಬೇಕಿದೆ. ಸರ್ಕಾರದ ಗಮನ ಸೆಳೆದು ಸರ್ಕಾರದ ಮಟ್ಟದಿಂದಲೇ ಸಹಕಾರ ಕಲ್ಪಿಸುವಂತೆ ಮನವಿ ಮಾಡಲಾಗುವುದು ಎಂದು ಭರವಸೆ ನೀಡಿದರು.
ಮಕ್ಕಳ ಸಾಹಿತ್ಯ ಪರಿಷತ್ತು ರಾಜ್ಯಾಧ್ಯಕ್ಷ ಸಿಎನ್ ಅಶೋಕ್ ಮಾತನಾಡಿ, ಮಕ್ಕಳಲ್ಲಿರುವ ಸಾಹಿತ್ಯ ಪ್ರತಿಭೆಯನ್ನು ಮುಖ್ಯ ಭೂಮಿಕೆಗೆ ತರುವ ಪ್ರಯತ್ನ ಯಶಸ್ವಿಯಾಗಿದ್ದು, ನಿರಂತರವಾಗಿ ಮುಂದುವರಿಯಲಿದೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀಗಳು ಭದ್ರ ಬುನಾದಿ ಹಾಕಿಕೊಟ್ಟಿರುವ ಮಕ್ಕಳ ಸಾಹಿತ್ಯ ಪರಿಷತ್ ಹೆಮ್ಮರವಾಗಿ ಬೆಳೆದಿದ್ದು ದೆಹಲಿಯವರೆಗೂ ಮೊಳಗಿದೆ. ಮುಂದಿನ ದಿನಗಳಲ್ಲಿ ಅಮೆರಿಕ ಹಾಗೂ ದುಬೈನಂತಹ ದೇಶಗಳಲ್ಲಿ ಆಚರಣೆ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ನಾವಾಡುವ ಮಾತುಗಳ ಮೌಲ್ಯ ಮತ್ತು ಕೇಳುಗರಿಗೆ ಅದರಿಂದ ಬೀರ್ತಕ್ಕಂಥ ಪರಿಣಾಮದ ಬಗ್ಗೆ ಆ ಮಕ್ಕಳಿಂದ ಮಕ್ಕಳಿಗೇನೆ ಅದನ್ನ ತೋ ಹೇಳ್ಕೊಡೋದರ ಮೂಲಕ ಮುಂದಿನ ಪ್ರಜೆಗಳಾಗಿ ಅವರನ್ನ ನಿರ್ಮಿಸುವಲ್ಲಿ ನಾವೇನು ಪ್ರಯತ್ನವನ್ನ ಮಾಡಬಹುದು ಅಂತ. ಶಿಷ್ಟ ಭಾಷ್ಯ ಅಂತ ನೆರೆಹೊರೆಯವರು, ಬಂಧುಗಳು, ಸ್ನೇಹಿತರು, ಹಿರಿಯರು, ಕಿರಿಯರು, ಪರಿಚಿತರು ಇದ್ದೇವೆ. ಆ ಇತಿಹಾಸದ ಇತಿಹಾಸ ತಿಳಿಯೋಣ ಬನ್ನಿ. ಕೊಡಗಿನ ಸ್ಥಳೀಯ ಇತಿಹಾಸದ ಬಗ್ಗೆ ಮಾಹಿತಿ ಕಾರ್ಯಾಗಾರ. ಯಾಕಂದ್ರೆ ಕೊಡಗು ಇತಿಹಾಸದಲ್ಲಿ ಇತಿಹಾಸದ ಪುಟಗಳಲ್ಲಿ ಸಾಕಷ್ಟು ಮುಂಚೂಣಿಯಲ್ಲಿದ್ರೂ ಕೂಡ ಆ ಪುಸ್ತಕ ರೂಪದಲ್ಲಿ ಅಥವಾ ದಾಖಲೆಯ ರೂಪದಲ್ಲಿ ಕೊಡಗು ದಾಖಲಾದಂಥದ್ದು ಬಹಳ ಕಡಿಮೆ ಇದೆ. ಹಾಗಾಗಿ ಮೂಲ ಇತಿಹಾಸವನ್ನ ತಿಳಿಸುವಂತ ಕೆಲಸವನ್ನ ಮಕ್ಕಳಿಗೆ ತಿಳಿಸುವಂತ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದು. ಜಯತು ಜೀವನ ಅನ್ನುವಂಥದ್ದು ಯಾವುದೇ ಪರಿಸ್ಥಿತಿ, ಪರೀಕ್ಷೆ ಮತ್ತು ಒತ್ತಡವನ್ನ ಎದುರಿಸುವ ಕೌಶಲ್ಯಯುತ ಪ್ರೇರಣೆಯ ಕಾರ್ಯಕ್ರಮಗಳನ್ನ ಮಕ್ಕಳಲ್ಲಿ ಮುಂದಿನ ಬದುಕನ್ನ ಹೇಗೆ ತಗೊಂಡ್ಕೊಂಡು ಹೋಗ್ಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿರಂತರವಾದ ಕಾರ್ಯಕ್ರಮಗಳನ್ನ.
ಮತ್ತೆ ನನ್ನ ಮೊನ್ನೆ ಏನು ಸಂಘಟನಾ ಕಾರ್ಯದರ್ಶಿ ಅಂತ ಹೇಳಿದ್ರು, ನಾನು ಅವಾಗ ಬದ್ರಿನಾಥ್ ಸಾಹೇಬ್ರಿಗೆ ಒಂದು ಕ್ಲಾಸೇ ತಗೊಂಬಿಟ್ಟೆ. ಒಂದು ಮೀಟಿಂಗ್ ಆಗಿಲ್ಲ, ಒಂದು ಪದಾಧಿಕಾರಿಗಳದ್ದು ನೀವು ಇದು ಮಾಡ್ತೀರಿ, ಘೋಷಣೆ ಮಾಡ್ತೀರಿ ಅಂದ್ರೆ ಅದೇನು ಮಾಡೋದು, ನಮ್ದೆಲ್ಲ ಮರ್ಯಾದೆ ತೆಗಿತೀರಾ ಅಂತ. ಯಾಕಂದ್ರೆ ನಾನು ಇವೆಲ್ಲ ನೋಡ್ಬಿಟ್ಟು ನೂರ ಐವತ್ಮೂರು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ನಂದೊಂದು ಗ್ರೂಪ್ ಇದೆ, ಎನ್ ಎಸ್ ಎಸ್ ನೇತಾಜಿ ಸೇವಾ ಸಂಸ್ಥೆ ಅಂತ. ಯಾಕಂದ್ರೆ ಇಷ್ಟೇ ಆಗಿದೆ ನಮ್ಮ ಒಂದು ಹೇಳಲೇಬೇಕು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಮ್ಮ ಬೆಂಗಳೂರು ಗುಂಡಿ ನೋಡಿದಾಗ ಇದೊಂದು ಬಂದಿತ್ತು ಲೇಖನ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪುಣೆಯಲ್ಲಿ ಒಂದು ರೋಡ್ ಮಾಡ್ತಾರೆ ಇಬ್ರು ಪಾರ್ಸ್ ಪಾರ್ಸಿ, ಮೊಬೈಲ್ ಬೋಡಕ್ ನೋಡಕ್ ಬಿಟ್ಟಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಂಡು ಮಕ್ಳಿದಾವೆ, ಎಲ್ಲ ಸ್ಕೂಲ್ ಬಿಟ್ಟು ಹೋಗೋ ಮಕ್ಳಿದಾವೆ. ಭವಿಷ್ಯವೇ ಹೀಗೆ, ಇದು ಮಕ್ಕಳೇ ಹೀಗಿದ್ರೆ ಭಾರತದ ಭವಿಷ್ಯ ಏನಿರ್ಬೋದು ಅಂತ. ಆದ್ರೆ ನನಗೆ ಈಗ ಅಂದಾಗ ಅನಿಸ್ತು, ಯಥಾ ರಾಜ ತಥಾ ಪ್ರಜಾ ಅಂದಂಗೆ ಯಥಾ ಅಧ್ಯಕ್ಷ ತಥಾ ಎಲ್ಲ ಸದಸ್ಯರು ಇದೆ ಅಂತ. ಯಾಕಂದ್ರೆ money makes many thing but not everything ಅಂತ ಅಶೋಕ್ ನನಗೆ ಇವಾಗಂತೂ ಮನದಟ್ಟಾಯ್ತು. ಯಾಕಂದ್ರೆ ಸರ್ಕಾರದ ಅನುದಾನ ಎಲ್ಲೂ ಸಿಕ್ಕಿಲ್ಲ, ಆದ್ರೆ ಎಂತೆಂಥ ಕಾರ್ಯಕ್ರಮಗಳು ಮಾಡಿದಿರಿ ಹೇಳಿದ್ರೆ ಆಶ್ಚರ್ಯ ಅನಿಸುತ್ತೆ ನನಗೆ. ಅದಕ್ಕೆ ಹೇಳಿದ್ದು ಮನಸ್ಸೊಂದಿದ್ರೆ ಮಾರ್ಗ ಉಂಟು ಅಂತ ಹೇಳಿ. ನನಗೆ ಅನ್ಸಿದ್ದು ಕೇಳುವ ನಾಲಿಗೆಯಲ್ಲಿ ನಿಯತ್ತಿದ್ರೆ ಕೊಡುವ ಕೈಗೆ ಬರ ಇಲ್ಲ ಅಂತ ನೀವೆಲ್ಲ ಸಾಬೀತು ಮಾಡಿದಿರಿ. ಹೆಚ್ಚಿಗೆ ಮಾತಾಡೋ ಅವಕಾಶ ಇಲ್ಲ, ಆ ಸೂಕ್ತನೂ ಅಲ್ಲ ಅನ್ಸುತ್ತೆ ನನಗೆ. ಹೇಗೂ ರಿಟೈರ್ಡ್ ಆದ್ಮೇಲೆ ಏನ್ ಮಾಡೋಣ ಅಂತ ಅನಿಸ್ತಿತ್ತು. ಯಾಕಂದ್ರೆ ಸಾಧನೆ ಇಲ್ಲದೆ ಸತ್ರ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕರ ಬದುಕಿಗೆ ಅವಮಾನ ಅಂತ ವಿವೇಕಾನಂದ ಹೇಳಿದ್ರು.
ಯಾಕಂದ್ರೆ ಬೇರೆ ಬೇರೆ ಈ ರಾಜಕೀಯಕ್ಕೆ ಇನ್ನೊಂದಕ್ಕೆ ಯಾವ್ದು ಎಲೆಕ್ಷನ್ ಬರಲಿ, ಈಗ ಬೆಳಗಾವಿ ನಿಮ್ ಡಿ ಸಿ ಸಿ ಎಲೆಕ್ಷನ್ಗೆ ಎಷ್ಟು ಖರ್ಚು ಕೋಟಿಗಳು ಖರ್ಚು ಮಾಡ್ತಾರೆ ನೋಡಿ, ಅಬ್ಸರ್ವ್ ಮಾಡಿ. ಅದೇ ನೀವು ಇಂಥ ಕಾರ್ಯಕ್ರಮ ಮಾಡಿದ್ರೆ ನೀವು ಅಷ್ಟು ಒಂದ್ಸಲ ಆಯ್ತು ಒಂದು ಇಪ್ಪತ್ತೈದು ಸಾವಿರ ಕೊಡ್ತೀವಿ ನಾವು ಆಯ್ತು ಅಂತ ಎಮ್ ಎಲ್ ಎನೋ ಎಮ್ ಎಲ್ ಸಿನ ನನ್ನಂತ ಮಂತ್ರಿಗಳು ಆ ಥರ ಇರೋದ್ರಿಂದ ತಮ್ಗೊಂದು ಪರ್ಮನೆಂಟ್. ಯಾಕಂದ್ರೆ ಇದು ತುಂಬಾ ಚೆನ್ನಾಗಿ ನಡ್ಸ್ಕೊಂಬರ್ತಾರೆ. ಇದಕ್ಕೆ ಅದು ಪೋಷಕರಾಗಿ ಅದನ್ನು ನಮ್ಮ ಆದಿಚುಂಚನಗಿರಿ ಸ್ವಾಮೀಜಿ ಮತ್ತು ನಮ್ಮ ಚಾರುಕೀರ್ತಿ ಮಠದ ಸ್ವಾಮೀಜಿಗಳು ಇರೋದ್ರಿಂದ ನಿಮ್ಗೆ ಈ ಊಟದ್ದು ಇನ್ನೊಂದು ಸಿಗೋದು ಬೇರೆ ಬೇರೆ ಖರ್ಚುಗಳು ತುಂಬಾ ಬರ್ತದೆ. ಹಂಗಾಗಿ ಸರ್ಕಾರದಲ್ಲಿ ಒಂದು ಪರ್ಮನೆಂಟ್ ಆಗಿ ಬರೋಂಥದಕ್ಕೆ ನಾನು ಖಂಡಿತ ನನಗೂ ಒಂದು ಮಾನ್ಯತೆ ಇದೆ. ಹಾಗಾಗಿ ನಿಮಗೆ ಕೊಡಿಸ್ತಕ್ಕಂಥದ್ದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ವೈಯಕ್ತಿಕ ಇದ್ದೇ ಇರ್ತದೆ. ನಿಮ್ಗೆ ನಿರಂತರ ಕಾರ್ಯಕ್ರಮ ಮಾಡಿದ್ರೆ ಈಗ ನಮ್ಮ ಇವ್ರು ಹೇಳ್ದಂಗೆ ನೆಕ್ಸ್ಟ್ ಇಯರ್, ಯಾಕೆಂದ್ರೆ ನಮ್ಮ ಗಣಪತಿದೇ ಒಂದು ಉದಾಹರಣೆ ತಮ್ಮ ಅನ್ಸ್ಕೊಳ್ಳೋದು. ಇವರು ನಮ್ದು ಗಣಪತಿಗೆ ಅಧ್ಯಕ್ಷ ಆಗಿ ಇಪ್ಪತ್ತೈದು ವರ್ಷ ಆಯ್ತು. ಅಲ್ಲಿ ಗಣಪತಿ ವಿಘ್ನೇಶ್ವರನ ಪೂಜೆ ಮಾಡೋದು ಐವತ್ತು ವರ್ಷ, ಮತ್ತೆ ಅದನ್ನ ಗಣಪತಿ ಸ್ಟಾರ್ಟ್ ಮಾಡಿ ಎಪ್ಪತ್ತೈದನೇ ವರ್ಷ, ಇಪ್ಪತ್ತೈದು ಐವತ್ತು ಎಪ್ಪತ್ತೈದು. ನನ್ನ ಮನಸ್ಸು ನಮ್ಗೇನೋ ಒಂದು ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಬಿಟ್ಟು ನಾವು ತಪ್ಪಿಸ್ಕೊಳ್ಳೋ ಗಿರಾಕಿಗಳು ರಾಜಕಾರಣಿಗಳು. ಆದ್ರೆ ಇವರು ಒಂದು ನಮ್ಮ ಅಶೋಕ್ ಅಣ್ಣವ್ರ ಉದ್ದೇಶ ಇಟ್ಕೊಂಡು ನಾನು ಹತ್ತು ಲಕ್ಷ ಅಲ್ಲಿ ಅನೌನ್ಸ್ ಮಾಡಿದೆ. ಮುಂದಿನ ವರ್ಷ ಈ ಒಂದು ಕಾರ್ಯಕ್ರಮ ಅವ್ರ ನೇತೃತ್ವ ಯಾಕೆ ಕೇಳ್ತಾ ಇದ್ದೀನಿ, ಹಾಗಾಗಿ ಇದಕ್ಕೆ ನಮ್ಮನ್ನು ಕರ್ಸಿದ್ದೀರಾ ಸಮಾರೋಪ ಸಮಾರಂಭಕ್ಕೆ, ನಿಮ್ ಜೊತೆ ಇರ್ತೀವಿ. ಹೆಚ್ಚಿಗೆ ನಾನು ಅಶೋಕ್ ಎಲ್ಲ ಹೆಸರುಗಳು ಕೊಡ್ತೀವಿ, ಮುಖ ಪರಿಚಯಗಳಿದೆ ನಿಮ್ ಜೊತೆ ಅವಾಗ ಭೇಟಿ ಆಗಿರೋದು, ಫೋಟೋ ಹೊಡ್ಸ್ಕೊಂಡಿರೋದು. ದಯಮಾಡಿ ನೀವೆಲ್ಲ ಚೆನ್ನಾಗಿ ಮಾಡಿ. ನನಗೆ ಸರ್ಕಾರದಿಂದ ಯಾವ ರೀತಿ ತಗೋಬಹುದು ಅನ್ನೋದನ್ನ ಹೇಳಿದ್ರೆ ಖಂಡಿತ, ಯಾಕಂದ್ರೆ ಇದೆ ನನಗೆ ರಾಮಚಂದ್ರ ನಾವು ಎಕ್ಸಾಂಪಲ್ ನಂಗೆ ಎರಡು ಮೂರು ಸತಿ ಫೋನ್ ಮಾಡಿ ಮಾತಾಡ್ತಾ ಇದ್ದೆ. ಅವ್ರು ಬೇರೆ ಬೇರೆ ಎಲ್ಲ ರಾಮಚಂದ್ರ ಅವ್ರು ನಮ್ಗೆ ಡ್ರಾ ಮಾಡಿರೋದು ನನಗೆ ಮಾಹಿತಿ ತರಿಸ್ಕೊಂಡೆ. ಅವರೆಲ್ಲ ನಮ್ಮ ಜಾನಕಿ ಅಂತ ನಮ್ಮ ಸಿ ಒ ಇದ್ರು, ಅವರೇ I.
Bagur Navile ಯೋಜನೆಯಲ್ಲಿ ಸೇರಿರುವ, ನಿರ್ವಹಣೆ ಮಾಡದೆ ನೀರು ಹರಿಸದೇ ಇರುವ ಎಲ್ಲಾ ಕಾಲುವೆಗಳಲ್ಲಿ ನೀರು ಹರಿಸಬೇಕು ಮತ್ತು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ನೆನೆಗುದಿಗೆ ಬಿದ್ದಿರುವ ಎಲ್ಲಾ ಏತನೀರಾವರಿ ಯೋಜನೆಗಳನ್ನು ಶೀಘ್ರವಾಗಿ ಅನುಷ್ಠಾನಕ್ಕೆ ತರಬೇಕು ಎಂದರು. ಇನ್ನು ವಿಳಂಬ ಮಾಡದೆ ಕೂಡಲೇ ಸೀಳುಗಾಲುವೆ, ಕಿರುಗಾಲುವೆಗಳನ್ನು ರಿಪೇರಿ ಮಾಡಿ ನೀರು ಹರಿಸಬೇಕು. ನಿರ್ದಿಷ್ಟ ಕಾಲಾವಧಿಯ ಒಳಗೆ ಈ ಸಮಸ್ಯೆಯನ್ನು ಬಗೆಹರಿಸಿ ಕಾಲುವೆಗಳಿಗೆ ನೀರು ಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ತೀವ್ರತರವಾದ ಅನಿರ್ದಿಷ್ಟಾವಧಿ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದರು. ಈ ವೇಳೆ ನೀರಾವರಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಮಂಜುನಾಥ್ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಶಂಕರಣ್ಣ ಬರಗೂರು, ದೊರೆ ಕಬ್ಬಳಿ, ತೇಜಸ್ಗೌಡ ಗೋವಿನಕೆರೆ, ಚೈತನ್ಯಕುಮಾರ್ ಗೊಲ್ಲರಹೊಸಹಳ್ಳಿ, ಸುಜಾತ್ ಕುಮಾರಸ್ವಾಮಿ, ಮಂಜೇಗೌಡ ಜೋಗಿಪುರ, ಚಂದ್ರಹಾಸ್ ಚಿನ್ನೇನಹಳ್ಳಿ, ಲೋಕೇಶ್ ಮಡಬ, ಸ್ವಾಮಿಗೌಡ ಬಂಡಿಹಳ್ಳಿ ಸೇರಿದಂತೆ ಆ ಭಾಗದ ರೈತ ಮುಖಂಡರು ಹಾಗೂ ರೈತರು ಭಾಗವಹಿಸಿದ್ದರು.
ಅದು ಗಿಡಗಂಟೆಗಳೆಲ್ಲ ಜಂಗಲ್ ಅಂತ ಕರೀತಾರೆ. ಅದನ್ನ ಕ್ಲೀನ್ ಮಾಡಿಸ್ಲಿಕ್ಕೆ ಸರ್ಕಾರ ಬಜೆಟ್ ಅನ್ನ ಸ್ಯಾಂಕ್ಷನ್ ಮಾಡಿದೆ. ಅದೇನ್ ಮಾಡ್ತಾ ಇದೀರ ಸ್ವಾಮಿ? ಅದನ್ನು ಲೂಟಿ ಹೊಡಿತಿದ್ದೀರಾ, ಅದರಲ್ಲೂ ಕೂಡ ಸುಲಿಗೆಕೋರ ನೀತಿ ಅನುಸರಿಸ್ತಾ ಇದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಕೇಳಬೇಕಾದಂತದ್ದು ಇವತ್ತಿದೆ. ಒಟ್ಟಾರೆ ಈಗಾಗಲೇ ಕಾಮಗಾರಿ ನಡೀತಿರ್ಬೋದು, ಆ ಕಾಮಗಾರಿ ಪರ್ಫೆಕ್ಟ್ ಆಗಿ ಆಗ್ಬೇಕು. ನಾವು ಬಹುಮುಖ್ಯವಾಗಿ ಅದು ತ್ಯಾಪೆ ಕೆಲಸ ಅಧಿಕಾರಿಗಳಿಗೆ ಒಳ್ಳೇದಾಗೋದಿಲ್ಲ. ಯಾಕೆಂದ್ರೆ ನಮ್ಮ ಕಷ್ಟ ಈಗಾಗಲೇ ಹೇಳಿದೀವಿ, ರೈತರುಗಳಿಗೆ ಆ ಭಾಗದಲ್ಲಿರ್ತಕ್ಕಂಥ ಜಮೀನುಗಳಿಗೆ ಸಾವಿರ ಅಡಿ ಕೊರೆದ್ರೂ ನೀರು ಬರಲ್ಲ.
ಸರ್ಕಾರ ಸಾವಿರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಈ ಹೇಮಾವತಿಯ ಜಲಾಶಯ ಯೋಜನೆಯನ್ನ ಜಾರಿಗೆ ತಂದು ಯಾವ ಪುರುಷಾರ್ಥಕ್ಕೆ ಜಾರಿಗೆ ತಂದ್ರೆ ಹಾಗಾದ್ರೆ ರೈತರ ಬದುಕುಗಳು ಹಸನಾಗ್ಬೇಕು, ರೈತರುಗಳಿಗೆ ಜಮೀನುಗಳಿಗೆ ನೀರನ್ನು ಉಣಿಸ್ಬೇಕು, ಅದರಿಂದ ರೈತರುಗಳು ಉತ್ತಮ ಮಟ್ಟದ ಅತ್ಯುತ್ತಮ ಮಟ್ಟದ ವ್ಯವಸಾಯ ಮಾಡಿ ಬೆಳೆಯನ್ನ ಬೆಳಿಬೇಕು ಅಂತಕ್ಕಂಥ ಸದುದ್ದೇಶದಿಂದ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ.
ಬೇಜವಾಬ್ದಾರಿತನ ನಿಮ್ಮ ಇದರಿಂದ ಎಷ್ಟು ನಿರ್ಲಕ್ಷ್ಯದಿಂದ ನೀವು ಕೂಡಿದೆ ಅಂತಕ್ಕಂಥದ್ದು ನಮಗೆ ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಹಾಗಾಗಿ ನೀವು ತುರ್ತಾಗಿ ಕಡೆ ಗಮನ ಹರಿಸಬೇಕು ಮತ್ತೆ ಈ ಯೋಜನೆಗಳು ಸಂಪೂರ್ಣವಾಗಿ ಕ್ಲಿಯರ್ ಆಗಬೇಕು ಅಂತ ನಮ್ಮಲ್ಲಿ ನಾವು ಮನವಿಯನ್ನ ಮಾಡ್ತೇವೆ.
ಆಗ ಆ ದಾಸಾಪುರದ ಬಳಿ ಸರಿಯಾಗಿ ನೀರು ಏರ್ಲಿಕ್ಕೆ ಆಗದೆ ಇರ್ತಕ್ಕಂಥ ಕಾಲುವೆ ನಿರ್ಮಾಣ ಮಾಡಿದ್ದೀರಿ. ಅದಕ್ಕೆ ರೈತರು ಕಾರಣರಲ್ಲ. ನೀವು ಸೈನ್ಸ್ ಇಷ್ಟೆಲ್ಲ ಬೆಳೆದಿದೆ, ನೀವು ಅಲ್ಲಿ ಒಂದು ಆ ನೀರು ಬೀಳುವಂಥ ಸ್ಥಳ ಏನು, ಅದಕ್ಕೆ ಯಾವ ರೀತಿ ಕ್ವಾಲಿಟಿ ಇರಬೇಕು ಏನು ಎಲ್ಲ ಮಾಡಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇಲ್ಲವೇ ಕಾಲುವೆ ಅಥವಾ ಈ ಏನು ಕೊಳವೆ ಅದ್ರ ಮೂಲಕ ನೀರು ಹರಿಸ್ಬೇಕಾ, ಇವೆಲ್ಲವನ್ನೂ ಕೂಡ ಮಾಡ್ಬೇಕಾಯ್ತು. ತಮ್ಮ ಹೆಸರು ಮಂಜುನಾಥ್, ನೀವೇನಾ? ನೀವು ಫೋನ್ ರಿಸೀವ್ ಮಾಡೋದಿಲ್ಲ ನೀವು? ಏ ನನ್ನ ಹಲವು ಸಲ ಇರಿ ಇರಿ ಒಂದ್ ಸೆಕೆಂಡ್ ಒಂದ್ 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 ಸೆಕೆಂಡ್ ಸರ್ ಇರಿ. ಅದಕ್ಕೆ ನಾವು ನಾವು ಫೋನ್ ಮಾಡೋದು ಯಾಕೆಂದ್ರೆ ನಿಮ್ತೇನೋ ಮಾಮೂಲಿ ವಸೂಲಿ ಮಾಡ್ಕೊಂಡು ಹೋಗೋರಲ್ಲ ನಾವು. ನಾವಿರೋ ಜನರ ಬದುಕನ್ನ ರಾತ್ರಿ ಹೊತ್ತು ಅಲ್ಲಿ ನೀರು ಹಾಲು ಹೊರ್ತಾರಲ್ಲ ಸರ್, ಆ ಇದ್ರೊಳಗೆ ಜಮೀನಿನ ಹುಲ್ಲು ಬೆಳೆದಿರೋ ಜಾಗದಲ್ಲಿ ಅವ್ರ ಕಷ್ಟ ನೋಡಿ ಅವ್ರಿಗೆ ಪರಿಹಾರಕ್ಕೆ ಸಿಗಲಿ ಅಂತ ಹೇಳಿ ಫೋನ್ ಮಾಡೋದು. ನೀವು ಇಷ್ಟು ಬೇಜವಾಬ್ದಾರಿಲಿ ಅವತ್ತು ನೀವೇನು ಹೇಳಿದ್ರಿ? ಜಿಲ್ಲಾಧಿಕಾರಿ ಕಚೇರಿ ಹತ್ರ ಏನ್ ಹೇಳಿದ್ರಿ? ಬೇಕಾದ್ರೆ ನಾಳೆ ಬನ್ನಿ ಅಂತೇಳಿ. ಏನ್ ನಾವು ಬೇಕಿಲ್ದಲ್ಲೇ ಏನು ಆಟ ಆಡ್ತಾ ಇರ್ತೀವ? ನಾನು ಹಂಗೂ ಹೇಳಿದೆ, ಕರ್ನಾಟಕ ಪ್ರಾಂತ ನಾವು ಪರಿಚಯ ಮಾಡ್ಕೊಂಡ್ವಿ. ಯಾಕೆಂದ್ರೆ ಸಾಮಾನ್ಯ ರೈತರು ಮಾತನಾಡಿದ್ರೆ ನೀವು ಅದೇ ರೀತಿ ಮಾತು.
ರವರು ಹೇಮಾವತಿ ಜಲಾಶಯ ಯೋಜನೆ ಗೊರೂರು ಚನ್ನರಾಯಪಟ್ಟಣ ಕಚೇರಿ. ವಿಷಯ: ನೀರಾವರಿ ಯೋಜನೆಯಲ್ಲಿ ಸೇರ್ಪಡೆಯಾಗಿರುವ ಚನ್ನರಾಯಪಟ್ಟಣ ತಾಲೂಕಿನ ದಾಸಾಪುರದಿಂದ ವಡ್ಡರಹಳ್ಳಿವರೆಗೂ ಕಾಲುವೆಯಲ್ಲಿ ನೀರು ಹರಿಸುವಂತೆ ಒತ್ತಾಯಿಸಿ ರೈತರ ಪ್ರತಿಭಟನೆ. ಈ ಮೂಲಕ ಸಲ್ಲಿಸುತ್ತಿರುವ ಮನವಿ. ಬಾಗೂರು ಏತ ನೀರಾವರಿ ವ್ಯಾಪ್ತಿಯ ದಾಸಾಪುರ, ದೊಡ್ಡಿಹಳ್ಳಿ, ಗೊಲ್ಲರ ಹೊಸಳ್ಳಿ, ಕಲ್ಕೆರೆ, ವಡ್ರಹಳ್ಳಿ ಗ್ರಾಮಗಳ ಜಮೀನಿನಲ್ಲಿ ಕೃಷಿಗೆ ನೀರಾವರಿಯ ಉದ್ದೇಶದಿಂದ ಬೀಳುಗಾಲುವೆ, ಕಿರುಗಾಲುವೆ ನಿರ್ಮಾಣ ಮಾಡಲಾಗಿದೆ. ಆದರೆ ಸರ್ಕಾರದ ಕೋಟ್ಯಾಂತರ ರು ಹಣ ಈ ಕಾಲುವೆಗಳ ನಿರ್ಮಾಣಕ್ಕಾಗಿ ವೆಚ್ಚವಾಗಿದೆ. ಅಂದರೆ ಅದು ಸಾರ್ವಜನಿಕರ ಹಣವೇ ಆಗಿದೆ. ಕಾಲುವೆ ನಿರ್ಮಾಣವಾಗಿ ಇಪ್ಪತ್ತು ವರ್ಷಗಳು ಕಳೆದಿದ್ದರೂ ಈ ಕಾಲುವೆಯಲ್ಲಿ ಇದುವರೆಗೂ ನೀರು ಹರಿದಿಲ್ಲ. ಈ ಕಾಲುವೆಗಳಲ್ಲಿ ಗಿಡಗಂಟೆ ಬೆಳೆದಿವೆ.
ಕೆಲವು ಕಡೆ ಕಾಲುವೆ ಮುಚ್ಚಿದೆ. ಈ ಏತ ನೀರಾವರಿ ಮೂಲಕ ಈ ಭಾಗದ ಕೆರೆಗಳಲ್ಲಿ ಕೆರೆಗಳಿಗೆ ನೀರು ಹರಿಸಿದರೆ ಇದರಿಂದ ಈ ಭಾಗದ ನೂರಾರು ರೈತ ಕುಟುಂಬಗಳಿಗೆ ಹಾಗೂ ಐದು ಗ್ರಾಮಗಳ ಜನರಿಗೆ ಯೋಜನೆಯಿಂದ ಅನುಕೂಲವಾಗುತ್ತಿತ್ತು. ಹೇಮಾವತಿ ನಾಲೆ ವ್ಯಾಪ್ತಿಯ ಬಾಗೂರು ಏತ ನೀರಾವರಿ ಭಾಗದ ನಿರ್ವಹಣೆ ಮಾಡುವ ಇಂಜಿನಿಯರ್ ರವರ ರೈತ ವಿರೋಧಿ ನಿಲುವಿನಿಂದಾಗಿ ರೈತ ಸಮುದಾಯ ಸಂಕಷ್ಟವನ್ನು ಅನುಭವಿಸುವಂತಾಗಿದೆ. ಇಂತಹ ಧೋರಣೆಗಳನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಕೆಪಿಆರ್ಎಸ್ ಮತ್ತು ಈ ಪ್ರದೇಶದ ನೀರಾವರಿ ಹೋರಾಟ ಸಮಿತಿಯ ತೀವ್ರವಾಗಿ ಖಂಡಿಸುತ್ತದೆ. ರೈತ ವಿರೋಧಿ ಅಧಿಕಾರಿಗಳ ನಿರ್ಲಕ್ಷ್ಯ, ಬೇಜವಾಬ್ದಾರಿ ನಿಲುವುಗಳನ್ನು ವಿರೋಧಿಸಿ ಕೂಡಲೇ ಸೀಳುಗಾಲುವೆ, ಕಿರುಗಾಲುವೆಗಳನ್ನು ರಿಪೇರಿ ಮಾಡಿ.
ತಾಲೂಕಿನ ರೈತರ ಹಿತ ಕಾಪಾಡುವ ದೃಷ್ಟಿಯಿಂದ ಸರ್ಕಾರದ ಅನುದಾನವನ್ನು ಕಾಯದೇ ಅವಶ್ಯವಿರುವ ಕಡೆ ತುರ್ತು ಕೆಲಸಗಳಿಗೆ ತಮ್ಮ ಸ್ವಂತ ಹಣವನ್ನು ವಿನಿಯೋಗಿಸುತ್ತಿದ್ದು, ಅದೇ ರೀತಿ ರೈತರಿಗೆ ಅವಶ್ಯವಿರುವ ನೀರಾವರಿ ಯೋಜನೆಗಾಗಿ ವೈಯಕ್ತಿಕವಾಗಿ ನಲವತ್ತೆರಡು ಕೆರೆಗಳನ್ನು ಏತ ನೀರಾವರಿ ಯೋಜನೆಯಡಿ ತುಂಬಿಸುವ ಕೆಲಸ ಮಾಡಿದ್ದೇನೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು. ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹುಲ್ಲೇನಹಳ್ಳಿ ಗ್ರಾಮದ ಕೆರೆಗೆ ಪೈಪ್ಲೈನ್ ಮೂಲಕ ನೀರೊದಗಿಸುವ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ತಾವು ಕಳೆದ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ಸುಮಾರು ಹದಿಮೂರು ಲಕ್ಷ ರುಗಳನ್ನು ವೈಯಕ್ತಿಕವಾಗಿ ನೀಡಿ ರಾಯಸಮುದ್ರ ಕಾವಲು ಕೆರೆಯಿಂದ ಸುಮಾರು ಮೂರು ಕಿಲೋಮೀಟರ್ ಪೈಪ್ಲೈನ್ ಮೂಲಕ ಮೋಟಾರ್ ಅಳವಡಿಸಿ ಕೆರೆಗೆ ನೀರು ಹರಿಸುವ ಯೋಜನೆಗೆ ಇಂದು ಅಧಿಕೃತವಾಗಿ ಚಾಲನೆ ನೀಡಲಾಗಿದೆ. ಗ್ರಾಮದಲ್ಲಿ ಈಗಾಗಲೇ ಅಂಬೇಡ್ಕರ್ ಭವನ ನಿರ್ಮಾಣ ಹಾಗೂ ಆರೋಗ್ಯ ಇಲಾಖೆ ವತಿಯಿಂದ ಆರೋಗ್ಯ ಕಟ್ಟಡವನ್ನು ಅರವತ್ತು ಲಕ್ಷ ರುಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ. ಜೊತೆಗೆ ಗ್ರಾಮದ ಪರಿಮಿತಿಯಲ್ಲಿ ಕಾಂಕ್ರೀಟ್ ರಸ್ತೆ, ಒಳಚರಂಡಿ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗಿದೆ ಎಂದರು. ಟಿಸಿ ರಸ್ತೆಯಿಂದ ಗ್ರಾಮದ ಹೊರಗಿನ ರಸ್ತೆ ಅಭಿವೃದ್ಧಿಗೆ ಮುಂಬರುವ ದಿನಗಳಲ್ಲಿ ಆದ್ಯತೆ ನೀಡುವುದಾಗಿ ತಿಳಿಸಿದ ಅವರು, ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರುವ ಯಲ್ಲಮ್ಮ ದೇವಿ ಹಾಗೂ ಚಿಕ್ಕಮ್ಮ ದೇವಾಲಯಗಳ ನಿರ್ಮಾಣಕ್ಕೆ ತಲಾ ಎರಡು ಲಕ್ಷ ರು ಅನುದಾನ ಕೊಡುವುದಾಗಿ ಭರವಸೆ ನೀಡಿದರು. ಗ್ರಾಮಕ್ಕಾಗಿ ತಮ್ಮ ಶಾಸಕರ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರೂ ಸಹ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಮಗೆ ಹೆಚ್ಚು ಮತ ಬರಲಿಲ್ಲ ಎಂದ ಬೇಸರ ವ್ಯಕ್ತಪಡಿಸಿ, ಆದರೂ ತಾವು ಕೊಟ್ಟ ಮಾತಿನಂತೆ ಕೆರೆ ತುಂಬಿಸುವ ಯೋಜನೆಗೆ ವೈಯಕ್ತಿಕವಾಗಿ ಹಣ ನೀಡಿ ಯೋಜನೆ ಪೂರ್ಣಗೊಳಿಸಿದ್ದೇನೆ. ಮುಂದಿನ ದಿನಗಳಲ್ಲೂ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚು ಸಹಕಾರ ನೀಡುತ್ತೇನೆ ಎಂದರು. ಹಾಸನ ಜಿಲ್ಲಾ ಯಾದವ ಸಂಘದ ಮಾಜಿ ಅಧ್ಯಕ್ಷ ಹುಲ್ಲೇನಹಳ್ಳಿ ನಾರಾಯಣ್ ಮಾತನಾಡಿ, ಗ್ರಾಮಸ್ಥರ ಮನವಿಯಂತೆ ಶಾಸಕರು ಈಗಾಗಲೇ ಹದಿಮೂರು ಲಕ್ಷ ಖರ್ಚು ಮಾಡಿ ಯೋಜನೆ ಪೂರ್ಣಗೊಳಿಸಿದ್ದಾರೆ. ಇನ್ನು ನಾಲ್ಕು ಲಕ್ಷದಲ್ಲಿ ಸಂಪೂರ್ಣ ಪೈಪ್ಲೈನ್ ಕಾಮಗಾರಿ ಪೂರ್ಣಗೊಳಿಸುವುದಾಗಿ ಭರವಸೆ ನೀಡಿದ್ದಾರೆ. ಗ್ರಾಮದಲ್ಲಿ ದೇವಾಲಯಗಳ ನಿರ್ಮಾಣಕ್ಕೆ ಹೆಚ್ಚಿನ ಅನುದಾನ ನೀಡಿದ್ದಾರೆ. ಗ್ರಾಮದ ಮುಖ್ಯ ರಸ್ತೆಯ ಅಭಿವೃದ್ಧಿಗೂ ಸದ್ಯದಲ್ಲೇ ಅನುದಾನದ ಭರವಸೆ ನೀಡಿದ್ದು, ಅಭಿವೃದ್ಧಿಯ ದೃಷ್ಟಿಯಿಂದ ಮುಂಬರುವ ಚುನಾವಣೆಗಳಲ್ಲಿ ಶಾಸಕರ ಕೈ ಬಲಪಡಿಸುವಂತೆ ಮನವಿ ಮಾಡಿದರು.
ಜೆಡಿಎಸ್ ಯುವ ಮುಖಂಡ ಅಣತಿ ಯೋಗೀಶ್ ಹಾಗೂ ಎಪಿಎಂಸಿ ಮಾಜಿ ಅಧ್ಯಕ್ಷ ದೊರೆಸ್ವಾಮಿ ಮಾತನಾಡಿದರು.
ಕಲ್ಯಾಣ ದೃಷ್ಟಿನಲ್ಲಿ ನಾವು ಸೇವೆ ಮಾಡ್ಕೊಂಡು ಬಂದಿದ್ದೆ. ನಾನು ಇದುವರೆಗೆ ಇಪ್ಪತ್ತೆರಡು ಲಕ್ಷ ಕಿಲೋಮೀಟ್ರು ಫೋರ್ ವೀಲ್ ಜರ್ನಿ ಮಾಡಿದ್ದೀನಿ. ಅದರಲ್ಲಿ ಬಹುಶಃ ಇಪ್ಪತ್ತೊಂದು ಲಕ್ಷ ಕಿಲೋಮೀಟ್ರು ಈ ಜನ ಈ ತಾಲೂಕಿನ ಕಲ್ಯಾಣಕ್ಕೋಸ್ಕರ ಓಡಾಡಿರ್ತಕ್ಕಂಥದ್ದು. ಈಗ ಎಷ್ಟು ವರ್ಷ ಬದುಕ್ತೀವಿ ಅನ್ನೋದಕ್ಕಿಂತ ಆ ಬದುಕಿನ ದಿನಗಳಲ್ಲಿ ಏನು ಒಳ್ಳೆ ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯವಾದಂಥದ್ದು. ಆ ದಿಸೆನಲ್ಲಿ ನಾವು ಸೇವೆನ ಮಾಡ್ಕೊಂಡು ಬಂದಿದ್ದೇವೆ, ಮುಂದೂ ಕೂಡ ಮಾಡ್ಕೊಂಡು ಹೋಗ್ತೀವಿ ಅಂತ ಕೂಡ ಹೇಳಿ ಆ ಚಿಕ್ಕಮ್ಮ ದೇವಿಗೂ ಕೂಡ ಏಪ್ರಿಲ್ಗೆ ಎರಡು ಲಕ್ಷ ಅನುದಾನನ ಒದಗಿಸ್ಕೊಡ್ತೀನಿ. ಎಲ್ಲಮ್ಮ ದೇವಿಗೆ ಈಗಾಗಲೇ ಹಾಕಿಕೊಟ್ಟಿದ್ದೀವಿ ಅಮ್ಮ ಶರಣರೇ, ಒಂದೂವರೆ ಹಾಕಿದ್ದೀರಿ. ನಮ್ಮ ನಮ್ಮ ಯೋಗೀಶ್ ಅಣ್ಣ ಕಡೆಯಿಂದನೂ ಒಂದು ಐವತ್ತು ಸಾವಿರ ಸಹಾಯ ಮಾಡಿಸ್ಕೊಡ್ತೀನಿ. ಇದಕ್ಕೆ ಎಲ್ಲ ಅದು ಮಾಡಿಸ್ಕೊತಾಯ್ತಲ್ಲ, ಅದು ಮಾಡಿಸ್ಕೊಡ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಶಾರ್ಟ್ ಫಾಲ್ ಆದರೆ ಅದು ಏನು ಮಾಡ್ಬೇಕು ಅದ್ರ ಕಡೆ ಮಾಡೋಣ, ಸ್ವಲ್ಪ ನಿಧಾನಕ್ಕೆ ಮಾಡೋಣ, ಗಾಬರಿ ಬಿಡಬೇಡಿ. ಬೇಕು ಅಂದ್ರೆ ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಎರಡು ಲಕ್ಷ ಗ್ರ್ಯಾಂಟ್ ಕೊಡ್ತೀನಿ ಅಂತ ಆಗ್ಬೋದಲ್ಲ. ಫೋಟೋ ಫೋಟೋ ಗಿಟ ಇಟ್ಟು ತಡ್ರಿ, ಫೋಟೋ ಗಿಟ ಇಟ್ಕೊಳ್ಳಿ, ಫೋಟೋ ಎಲ್ಲ ನೋಡೋದು ಇಟ್ಕೊಳ್ಳಿ. ಆಮೇಲೆ ಚಿಕ್ಕಮ್ಮಗೂ ಕೊಡ್ತೀನಿ, ಅದಕ್ಕೆ ಎರಡು ಲಕ್ಷ, ಇದಕ್ಕೆ ಎರಡು ಲಕ್ಷ ಕೊಡ್ತೀನಿ. ನಮ್ಮ ಇಂದ್ರೇಶ್ ಅಣ್ಣ ಕಾಂಪೌಂಡು ಅಂತ ಹೇಳಿದ್ರೆ ಇದಕ್ಕೂ ಎರಡು ಲಕ್ಷ. ಇವತ್ತೀಗಾಗಲೇ ಬಿ ಬಿದರೆ ಕೆರೆ ಒಂದು ಹೊರತುಪಡಿಸಿ ಬಳಗಟ್ಟ, ಮುತ್ತಿನಕಟ್ಟೆ, ಕೆಂಬಾಳು, ಇವತ್ತು ಲಕ್ಕಿಹಳ್ಳಿ, ಹೊಂಗೆಹಳ್ಳಿ ಎಲ್ಲ ಶಿವರ ಕೆರೆ ಎಲ್ಲ ತುಂಬಿಸಿ, ತಗಡೂರು ಕೆರೆನೂ ಕೂಡಿ ಬಿದ್ದೈತೆ. ಇವತ್ತು ಕಾಮನಹಳ್ಳಿ, ಮರುನಹಳ್ಳಿ, ಮರುಗೂರು ಎಲ್ಲ ಕೆರೆ ಇವತ್ತು ತುಂಬಿಸಿದ್ದೀವಿ ಬಂಧುಗಳೇ. ಇದೇ ಎಚ್ ಡಿ ಕುಮಾರಸ್ವಾಮಿಯವರ ತೋಟಿ ಕೆರೆನಲ್ಲಿ ಗುದ್ಲಿ ಪೂಜೆ ಮಾಡಿಸಿ ತೋಟಿ ಪ್ರಾಜೆಕ್ಟು ಅದನ್ನು ಎರಡು ಇದು ಕಲ್ಲೆಸೋಮನಹಳ್ಳಿದನ್ನ ಬರಗೂರು ಉದಯಪುರದಲ್ಲಿ ಮಾಡಿಸ್ದೆ, ತೋಟಿದನ್ನ ತೋಟಿ ಕೆರೆ, ತೋಟಿ ಕೆರೆದು ಅಷ್ಟೇ ಹದಿನಾರುವರೆ ಕಿಲೋಮೀಟ್ರಲ್ಲಿ ಹದಿನೈದುವರೆ ಕಿಲೋಮೀಟ್ರ್ ರೈಸಿಂಗ್ ಮ್ಯಾನ್ ಮುಗಿಸಿದ್ದೀವಿ. ರೈತರನ್ನೆಲ್ಲ ಕನ್ವಿನ್ಸ್ ಮಾಡಿಬಿಡಿಸಿದ್ವಿ. ಇನ್ನು ಒಂಬೈನೂರು ಮೀಟ್ರ್ ಬಾಕಿ ಇದೆ, ಐದೇ ಪರ್ಸೆಂಟ್ ಇದೆ. ಸ್ವಲ್ಪ.
ಏನು ಮಾಡೋದು, ಸರ್ಕಾರ ಅನುದಾನ ಕೊಡ್ತಾ ಇಲ್ಲ. ಅದು ಇಲ್ಲ ಅಂದರೆ ಅವರು ಎಷ್ಟು ಒಂದು ಇದು ಮಾಡಿದ್ದಾರೆ ನಮಗೆ. ಕೆಲವೊಂದು ರೈತರುಗಳಿಗೆ ಬಾವಿಗಳನ್ನು ಕೂಡ ಮಾಡಿಸ್ಕೊಟ್ಟಿದ್ದಾರೆ. ಆಮೇಲೆ ಕೆಲವರಿಗೆಲ್ಲ ಲೋನ್ಗಳು ಎಲ್ಲನೂ ಕೊಡಿಸಿದ್ದಾರೆ. ಇದು ಈ ಥರ ಎಮ್ ಎಲ್ ಎಗಳು ಸಿಗೋದು ನಮಗೆ ತುಂಬ ವಿರಳ ಅಂತ ಹೇಳಿ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಇನ್ನೂ ಕೂಡ ಇನ್ನೂ ಕೂಡ ಹೆಚ್ಚಿನ ಒಂದು ಸಹಕಾರ ಕೊಟ್ಟು ನಮ್ಮ ಈಗ ನಾನೊಂದು ಕೇಳ್ಕೊಳ್ಳೋದಷ್ಟೇ, ಅವರು ಮಾಡಿದಂಥ ಈ ಒಂದು ಕಾರ್ಯಗಳಿಗೆ, ಈ ಒಂದು ಅನುಕೂಲಕ್ಕೆ ನಾವು ಅದನ್ನು ಮರಿದಲೆಯ ಅವರ ಒಂದು ಕೈಯನ್ನು ಬಲಪಡಿಸಿ, ಇಲ್ಲಿ ಇಲ್ಲಿ ಎಲ್ಲಿ ಏನೋ ಒಂದು ಎರಡು ಸರಿ ತಪ್ಪಾಗ್ಬಿಟ್ಟಿದೆ, ಅದನ್ನು ನೀವು ಮತ್ತು ನಮ್ಮ ನಮ್ಮನ್ನು ಬೆಳೆಸ್ಬೇಕು ಅಂತ ಹೇಳ್ತೀವಿ. ಆ ಒಂದು ಇದರಲ್ಲಿ ನಾವು ಕೂಡ ಈ ಗ್ರಾಮದ ಜನತೆ ಕೂಡ ಅವ್ರನ್ನ ಮರಿದಲೇನೆ ಅವ್ರ ಕೈ ಬಲಪಡಿಸಿ ಹೆಚ್ಚಿನ ರೀತಿಯಲ್ಲಿ ಅವ್ರ ಕೈ ಬಲಪಡಿಸಿ ಅವ್ರನ್ನ ಒಂದು ಮುಂದಿನ ದಿನಗಳಲ್ಲಿ ಒಂದು ಸಹಕಾರ ಕೊಡಬೇಕು ಅಂತ ನಾನಾದರೂ ನಿಮ್ಮನ್ನೆಲ್ಲ.
ಅಣ್ಣವ್ರನ್ನ ಯಾವ್ದಾದ್ರು ಒಂದು ಕೆಲಸ ಇದ್ರೆ ಅಣ್ಣ ಎಷ್ಟು ಸೂಕ್ಷ್ಮವಾಗಿ ಅವ್ರು ಫಾಲೋಅಪ್ ಮಾಡ್ತಾರೆ ಅಂದ್ರೆ, ಎಷ್ಟೋ ಸಾರಿ ನಾವು ಜೊತೆಲಿರ್ತಕ್ಕಂಥ ಹುಡುಗರಿಗೆ ತುಂಬಾ ಜೋರು ಮಾಡ್ತಾರೆ ಅಣ್ಣ, ಯಾಕೆ ನೀನು ಹೇಳೋದಿಲ್ಲ ಅಂತ. ಯಾಕೆಂದ್ರೆ ಈಗ ಬೆಳಗಿಂದ ಹತ್ತು ಹನ್ನೊಂದನೇ ಫಂಕ್ಷನ್ ಇದು ಅಣ್ಣಂಗೆ, ಇನ್ನೂ ಒಂದು ಹತ್ತು ಇರುತ್ತೆ. ಆದ್ರೆ ನಾವು ನೋಡ್ತಿದ್ವಿ ನಮ್ಮ ಚಿಕ್ಕ ಮಕ್ಕಳಲ್ಲಿ ಹಿಂದೆ ಆದಂಥ ಎಮ್ ಎಲ್ ಎ ಅವ್ರನ್ನ ವರ್ಷಕ್ಕೊಂದ್ಸಲಿ ಇಲ್ಲ ಎಲೆಕ್ಷನ್ ಅಲ್ಲಿ ಬಂದು ಒಂದು ಜೀಪಲ್ಲಿ ಬಂದು ಮೈಕಲ್ಲಿ ಅನೌನ್ಸ್ ಮಾಡ್ಕೊಂಡು ಹೋಗೋರು, ಯಾರು ಬರ್ತಾವ್ರೆ, ಎಮ್ ಎಲ್ ಎ ಅವ್ರು ಬರ್ತಾವ್ರೆ ಅಂತ. ಊರಲ್ಲಿ ಮಾವಿನ ಸೊಪ್ಪು ಕಟ್ಟಿದ್ದೀನ ಎಮ್ ಎಲ್ ಎ ಅವ್ರು ಬರ್ತಾವ್ರೆ ಅಂತ. ಇವತ್ತು ನಾವು ಭಕ್ತರಲ್ಲಿಗೆ ಹೋದ್ವಿ, ಭಕ್ತರಲ್ಲಿಗೆ ಅಣ್ಣವ್ರಿಗೆ ಸ್ವಲ್ಪ ಗಮನ ಕಮ್ಮಿ ಇತ್ತು, ಕರೆದಿದ್ರು. ಬೇರೆ ಎಮ್ ಎಲ್ ಎಗಳು ನಾನು ಯೋಚನೆ ಮಾಡ್ತೀನಿ, ಅಲ್ಲಿ ಹೋದ್ರೆ ಅವ್ರು ಅರೇಂಜ್ ಮಾಡಬೇಕು, ಐವತ್ತು ಜನ ನಿಂತಿರ್ಬೇಕು, ಹೂವಿನ ಹಾರ ತರಬೇಕು, ಶಾಲ್ ಇರ್ಬೇಕು. ನಮ್ಮ ಅಣ್ಣವ್ರು ಏನಿಲ್ಲ, ಒಂದೇ ಜನಗಳ ಪ್ರೀತಿ ಅವ್ರಿಗೆ ಶಾಶ್ವತ ಅನ್ನೋದು ಗೊತ್ತಿದೆ. ಆ ಒಂದು ದೃಷ್ಟಿನಲ್ಲಿ ಅವ್ರು ಕೆಲಸ ಮಾಡೋದಕ್ಕೇನೆ ಮೂರು ಬಾರಿ ನೀವೆಲ್ಲರೂ ಎಮ್ ಎಲ್ ಎ ಮಾಡಿದ್ದೀರಾ. ನಾವೆಲ್ಲರೂ ಸೇರಿ ಅವ್ರು ಎಷ್ಟು ದಿನ ನಿಲ್ತಾರೋ ಅಷ್ಟು ದಿನ ಅವರನ್ನ ನಾವು ಎಮ್ ಎಲ್ ಎ ಆಗಿ ಉಳಿಸ್ಕೊಳಕ್ಕೆ ನಾವೆಲ್ಲ ರೆಡಿಯಾಗಿರ್ಬೇಕು. ಕಾರಣ ಯಾಕೆ ಅಂದ್ರೆ ನಮ್ಮ ಮನೆ ಮಗ ಕೆಲಸ ಮಾಡಕ್ ನೆಗ್ಲೆಕ್ಟ್ ಮಾಡಿದ್ರು ನಮ್ಮ ಬಾಲಣ್ಣವ್ರು ಮಾಡಲ್ಲ ಅಂತ ನಮ್ಮೆಲ್ಲರಿಗೂ ಅರ್ಥ ಆಗಿದೆ. ಯಾಕೆಂದ್ರೆ ಅನ್ನ ಇಲ್ದಾನೆ ಬದುಕ್ಬೋದು, ನೀರಿಲ್ದಾನೆ ಬದುಕಕ್ಕಾಗಲ್ಲ. ನಾಲ್ಕು ದಿನದಿಂದ ಮಳೆ ಓದಿದೆ, ಅದಕ್ಕೆ ಮುಂಚೆ ಮಳೆನೇ ಇಲ್ಲ. ಇವತ್ತು ಹತ್ತತ್ರ ನೂರು ಕೆರೆ ತುಂಬಿಸಿದಾರೆ ಅಣ್ಣ. ಅವರು ಯಾವುದೇ ಒಂದು ಕಾರ್ಯಕ್ಕೂ ಕೂಡ ಒಂದು ಮುಂಚೂಣಿಯಲ್ಲಿ ಇರ್ತಾರೆ.
ಎಂಬ ಬಿರುದನ್ನು ಪಡೆದಂಥ, ಸಹಕಾರ ರತ್ನ ಬಿರುದನ್ನು ಪಡೆದಂಥ ನಮ್ಮ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಹಗಲಿರುಳು ಶ್ರಮವಹಿಸಿ ನಮ್ಮ ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನವನ್ನು ಕೊಡೋದ್ರ ಮುಖಾಂತರ ಹೆಚ್ಚಿನ ನೀರಾವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಕೆಲಸ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ನಿಮ್ಮ ಗ್ರಾಮಕ್ಕೆ ಬಿಟ್ಟಿರೋ ಸ್ವಂತ ಖರ್ಚಿನಲ್ಲಿ ನಿಮ್ಮ ಗ್ರಾಮದ್ದು ಸೇರಿ ನಲವತ್ತಾರು ಕೆರೆಗಳಿಗೆ ಇವತ್ತು ಸ್ವಂತ ಖರ್ಚಿನಲ್ಲಿ ಕೆರೆಗಳನ್ನ ತುಂಬಿಸುವಂಥ ಕಾರ್ಯಕ್ರಮ ಮಾಡಿದ್ದಾರೆ. ಅದ್ರ ಜೊತೆಗೆ ಎಂಟರಿಂದ ಎಂಟು ಏತ ನೀರಾವರಿ ಪ್ರಾಜೆಕ್ಟ್ಗಳ ಸಮೇತ ನಮ್ಮ ತಾಲೂಕಿನ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಹತ್ತತ್ರ ಇವತ್ತು ಕೆರೆ ತುಂಬಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದರಿಂದ ನಮ್ಮ ಜನಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತು ನಿಮ್ಮ ಹುಲ್ಲಿನಹಳ್ಳಿ ಗ್ರಾಮದ ಒಂದು ಎರಡು ಪ್ರಮುಖ ಬೇಡಿಕೆ ಇದೆ. ಏನು ಇವತ್ತು ನಾವು ಲಿಫ್ಟ್ ಇರಿಗೇಷನ್ನಿಂದ ಪೈಪ್ ಮಾಡಿದ್ದೀವಿ, ಅದರಿಂದ ನೀರು ಸರಿಯಾಗಿ ಹರಿತಾ ಇಲ್ಲ ಅಂತ ಒಂದು ಎಂಟುನೂರು ಎಂಟುನೂರ ಐವತ್ತು ಮೀಟ್ರಿನ ಪೈಪ್ ಆಗುತ್ತೆ, ಅದನ್ನು ಶೀಘ್ರವಾಗಿ ಮಾಡೋದಕ್ಕೆ ಹೇಳಿದ್ದಾರೆ. ಅದ್ರ ಜೊತೆಗೆ ಯಲ್ಲಮ್ಮ ದೇವಸ್ಥಾನಕ್ಕೂ ಹಿಂದೆನೂ ಅನುದಾನ ಕೊಟ್ಟಿದ್ರು, ಸ್ವಂತ ಹಣನೂ ಕೊಟ್ಟಿದ್ರು. ಮತ್ತೆ ನಿಮ್ಮ ಏನು ಈ ಜೀರ್ಣೋದ್ಧಾರದ ಕೆಲಸ ಬಾಕಿ ಇದೆ, ಅದು ಉಳ್ಕೊಂಡಿರುವಂಥ ಕಾಮಗಾರಿ ಮಾಡಿ.
ಯೋಜನೆಗೆ ಚಾಲನೆ ನೀಡುವ ಮುನ್ನ ಗ್ರಾಮದ ಶ್ರೀ ಸಂಗಮೇಶ್ವರ, ಶ್ರೀಲಕ್ಷ್ಮೀದೇವಿ, ಯಲ್ಲಮ್ಮದೇವಿ, ಚಿಕ್ಕಮ್ಮದೇವಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಯೋಜನೆಗೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಟಿಎಪಿಎಂಎಸ್ ನಿರ್ದೇಶಕ ತೋಟಿ ನಾಗರಾಜ್, ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೊನ್ನೇಗೌಡ, ಮಾಜಿ ಅಧ್ಯಕ್ಷ ಎನ್ಎಸ್ ಮಂಜುನಾಥ್, ಕೃಷಿ ಪತ್ತಿನ ಅಧ್ಯಕ್ಷರುಗಳಾದ ವಿಕ್ಟರ್, ಮಧು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಮಲಾಕ್ಷಿ ಗಿರೀಶ್, ನಟರಾಜ್ ಯಾದವ್, ಉದ್ಯಮಿ ಚಿಪ್ಪಿನಚಂದ್ರು, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಶಂಕರ್ ಅಮಾಸಯ್ಯ, ಕೃಷಿ ಪತ್ತಿನ ಮಾಜಿ ಅಧ್ಯಕ್ಷ ರಂಗಪ್ಪ, ಮುಖಂಡರಾದ ದುಗ್ಗೇನಹಳ್ಳಿ ವೀರೇಶ್, ಪುಟ್ಟಸ್ವಾಮಿ, ಹೊಸೂರು ಚಂದ್ರಪ್ಪ, ಕುಳೇಗೌಡ, ಹುಲಿಕೆರೆ ಸಂಪತ್ಕುಮಾರ್, ಎಂಎಸ್ ಸುರೇಶ್, ಮೊದಲಗೆರೆ ದಿಲೀಪ್, ನವೀನ್ ಕುಮಾರ್, ಗುಡಿಗೌಡ್ರು ರವೀಶ್ ಯಲ್ಲಪ್ಪ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಭವತಿ ಶತಾಯ ಪುರುಷತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರಸಾದ ಸಿದ್ಧಿರಸ್ತು. ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು. ಮನಸೋದಿಷ್ಟ ಪ್ರಾರ್ಥನಾಂ ಸಿದ್ಧಿರಸ್ತು.
ಕಾರ್ಯ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಆದಿಪುರುಷ ಕರ್ಮಣಾದೌ ನಿರ್ವಿಘ್ನೇನ ವಿಶ್ವಕ್ಸೇನಾರಾಧನಂ.
ಮಕ್ಕಳ ಮನಸ್ಸುಗಳನ್ನ ಸಾಹಿತ್ಯದೆಡೆಗೆ ಆಕರ್ಷಿತಗೊಳಿಸಿದಾಗ ಅವರು ನಾಡಿನ ಸಾಹಿತ್ಯ ಲೋಕಕ್ಕೆ ದೊಡ್ಡ ಕೊಡುಗೆಯಾಗುತ್ತಾರೆ ಎಂದ ಶ್ರೀ ಶಂಭುನಾಥ ಸ್ವಾಮೀಜಿ. ಶ್ರವಣಬೆಳಗೊಳದಲ್ಲಿ ನಡೆದ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರ ಸಮಾವೇಶದಲ್ಲಿ ಹೇಳಿಕೆ. ತಾಲೂಕಿನ ದಾಸಾಪುರದಿಂದ ವಡ್ಡರಹಳ್ಳಿಯವರೆಗಿನ ಕಾಲುವೆಯಲ್ಲಿ ನೀರು ಹರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಕಾವೇರಿ ನೀರಾವರಿ ನಿಗಮದ ಮುಂದೆ ಪ್ರತಿಭಟನೆ. ರೈತರ ಕೆಲಸ ಮಾಡದ ಅಧಿಕಾರಿಗಳನ್ನ ಅಮಾನತು ಮಾಡುವಂತೆ ಪ್ರತಿಭಟನಾಕಾರರ ಆಗ್ರಹ. ತಾಲೂಕಿನ ರೈತರ ಹಿತ ಕಾಯುವ ದೃಷ್ಟಿಯಿಂದ ಸರ್ಕಾರದ ಅನುದಾನ ಕಾಯುವ ವೈಯಕ್ತಿಕ ಹಣ ವಿನಿಯೋಗಿಸಿ ಏತ ನೀರಾವರಿ ಯೋಜನೆಯಡಿ ನಲವತ್ತು ಕೆರೆ ತುಂಬಿಸುವುದಾಗಿ ಹೇಳಿದ ಶಾಸಕ ಬಾಲಕೃಷ್ಣರವರು ಹುಲ್ಲೇನಹಳ್ಳಿ ಗ್ರಾಮದ ಕೆರೆಗೆ ನೀರು ಒದಗಿಸುವ ಕಾರ್ಯಕ್ಕೆ ಚಾಲನೆ ನೀಡಿದ ವೇಳೆ ಹೇಳಿಕೆ. ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಇಪ್ಪತ್ತಾರನೇ ವರ್ಷದ ಕಲ್ಯಾಣೋತ್ಸವ, ಸಹಸ್ರಾರು ಭಕ್ತರು ಭಾಗಿ.